ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ಈಗ ಒಂದು ಹುಡುಗಿ ಅಪೂರ್ವ ಅಂತ ಇದ್ದಾಳೆ. ಸೊ ಆಕೆ ಇಂಗ್ಲೀಷ್ ಏನೂ ಓದಕ್ಕೆ ಬರೋಂಗಿಲ್ಲ. ನಾನು ನಿನ್ನೆ ಅದರಲ್ಲೇ ಸ್ವಲ್ಪ ವರ್ಡ್ಸ್ ಹಾಕಿ ಹಾಕಿ ಪ್ರಾಕ್ಟೀಸ್ ಮಾಡಿಸಿ ಈಗ ಇಷ್ಟಿಷ್ಟೇ ಸೊ ಸ್ವಲ್ಪ ಒಂದು ಅಂದರೆ ಒಂದು ಎರಡು ಲೈನು ಮೂರು ಲೈನ್ ಹಿಂಗೆ ಕಲಿಸ್ತಾ ಇದ್ದೀನಿ. ಸೊ ಓದ್ಕೊಂಡ್ ಬಂದಾಳಂತೆ. ಸೊ ಹೆಂಗೆ ಓದ್ತಾಳೋ ನೋಡೋಣ ಬರ್ರಿ. ನಾನು ಹಂಗೆ ನೋಡಿಲ್ಲ, ಹೆಂಗೆ ಗೊತ್ತಾಗ್ತೈತೆ ಹೆಂಗೆ ಓದ್ತಾಳ ಅಂತ ನಮ್ಮ ಹುಡುಗಿ. ನೋಡೋಣ ಬರ್ರಿ. ಹಾಯ್, ಓದ್ತಿ ಕಲ್ಕೊಂಬಂದು?
Hi.
ಓಕೆ, ಓದಿ ಸ್ಟಾರ್ಟ್ ಮಾಡಿ.
Raju and his F A T H E R father father M A D H A V M A D H A V
ಹಾಂ ಹಾಂ ಹೆಸರದು
V A
M A ಏನಾಗ್ತಿದೆ?
M A M D H D
ಹಾಂ the. ಹಾಂ
A V T
ಮಾ
ಮಾ ಮಾ ಎಮ್ ಎ ಮಾ ನೆನಪೈತಕ್ಕ ಹೊರಗೆ ಬರುವಾತಕ್ಕ.
ಹಾಂ
ಯ ಮ ಮ
ಎಮ್ ಎ ಮಾ ಮಾ ಡಿ ಎಚ್ ಎ the
ಮ Madhu ಮಾತ್ ಮಾಧವ್ ವರ್
R ಹಾಂ ಹಾಂ
V V E R Y V very very happy H A double P happy
ಹಾಂ ಏನದು? very. ಹ್ಞೂ spelling ಏನು ಹೇಳಬೇಡ.
happy T H A T T H A D ದಾ That day
ಹಾಂ ಹಾಂ that. ಹಾಂ spelling ಏನು ಹೇಳಬೇಡ. ಹಾಂ ರಾಜು.
Raju was especially
ಹಾಂ ಹಾಂ
till thrilled because his
thrilled. ಹಾಂ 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 ಹೇಳ.
father father would
ಹಾಂ ಹ್ಞೂ ಹಾಂ
would
ಹಾಂ
take
ಹ್ಞೂ
M H I him O U T out on a visit to the
ಹ್ಞೂ ಹಾಂ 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 ಹಾಂ
I I L I
ಅದು current ಬರ್ತೈತೆ, ಇದಕ್ಕೆ ಏನಂತಾರೆ?
ಬಲ್ಪಿಗೆ?
ಲೈಟ್.
ಹಾಂ, ಆಮೇಲೆ ಬಾಜುಕಿರೋದು ಮನೆಗೆ ಏನಂತಾರೆ?
ಹೌಸ್, ಹೌಸ್.
ಹಾಂ, ಲೈಟ್ ಹೌಸ್. ಏನು ಹೇಳ?
Light house.
Very good, ಸಾಕು. ಈಗ ನೋಡ್ರಿ ಇಲ್ಲಿ, ಈಗ ಹೇಳಿದೆಲ್ಲ. ಹ್ಞೂ, ಹಾಂ, ಈಗ ನೋಡ್ರಿ ಇಲ್ಲಿ, ನಾನು ಈಗ ಆಕಿಗೆ ಇಷ್ಟ ಒಂದು ಟೂ ಲೈನ್ಸ್ ನಿನ್ನೆ ಹೇಳ್ಕೊಟ್ಟಿದ್ದೆ.
ಹಾಂ ಅಕ್ಕ.
ಅಂದ್ರೆ ಏನಪ್ಪ, ಆಕಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಂಗ್ಲೀಷ್ ಸ್ವಲ್ಪನೂ ಬರೋಂಗಿಲ್ಲ. ಸೊ ಆಕಿ ಈಗ ಟೂ ಮಂತಿಗೆ ಸುಟ್ಟಿ ಐತಿ. ಸೊ ಈಗ ನನಗೆ ಇಂಗ್ಲೀಷ್ ಕಲಿಸ್ಕೊಡು ಅಂತಂದು ಬಂದಾಳ. ಸೊ ಆಕಿ ನಾನು ಪ್ರಾಕ್ಟೀಸ್ ಮಾಡಿಸತ್ತೆ. ಆಕಿನೇ ಕೇಳ್ರಿ ಹೆಂಗೆ ಅನಿಸ್ತೈತಿ, ಚಲೋ ಅನಿಸ್ತೈತಿ ಇಲ್ಲೋ ಅಂತಂದು. ಹೆಂಗೆ ಅನಿಸ್ತೈತಿ ನಿಂಗೆ?
ಚಲೋ ಅನಿಸ್ತೈತಕ್ಕ.
ಚಲೋ ಅನಿಸ್ತೈತಿ. ಹಿಂಗೆ ಕಲಿತಿ?
ಹಾಂ ಅಕ್ಕ.
ಹಾಂ, ಸೊ ಹಿಂಗೆ ಕಲಿತಾಳ ಅಂದ್ರೆ ಸ್ವಲ್ಪ ಕಲಿಯೋದು ಲೇಟ್ ಆಗ್ತೈತಿ. ಸೊ ನಾವು ಸ್ವಲ್ಪ ಅವ್ರಿಗೆ ಟೈಮ್ ಕೊಡಬೇಕು, ಹಿಂಗೆ ಹಿಂಗೆ ಅಂತಂದು. ಅವ್ರ ಮೆಂಟಲಿಟಿ ಹೆಂಗೈತಿ ನೋಡ್ಕೋಬೇಕು. ಎಲ್ಲದನ್ನು ಜಾಸ್ತಿ ಪ್ರೆಸರ್ ಹಾಕಬಾರ್ದು ಮಕ್ಕಳಿಗೆ. ಅವ್ರಿಗೆ ಅವ್ರ ದಾರಿಲೇ ಹೋಗ್ಬೇಕು ನಾವು. ನಾವು ನಮ್ಮಂಗೆ ಬಾ ಅಂತಂದ್ರೆ ನಡೆಯೋಂಗಿಲ್ಲ. ಸೊ ಅವ್ರಿಗೆ ಏನು ಅನ್ನಿಸ್ತೈತಿ, ಯಪ್ಪ ಎಷ್ಟು ಸ್ಟ್ರಿಕ್ಟ್ ಮಾಡ್ತಾರಲ್ಪ, ಏನು ಬಿಡಪ್ಪ, ನಂಗೆ ಭಾಳ ಹಿಂಸೆ ಆಗತೈತಿ ಕಲಿಯಾಕ, ಭಾಳ ಟಫ್ ಅನಿಸಾತೈತಿ ಅಂತ ಅವರು ಅನ್ಕೋಬಾರ್ದು. ಹಂಗೆ ಅನ್ಕೊಂಡ್ನಂದ್ರೆ ಓದೋಂಗೂ ಇಲ್ಲ, ಅವ್ರು ಅಭ್ಯಾಸ ಮಾಡೋದು ಇಲ್ಲ. ಸೊ ಆಕಿ ಹೆಂಗೆ ಕಲ್ಸಾತೇನೆ ಅಂತಂದ್ರೆ, ಈಗ ನೆಕ್ಸ್ಟ್ ಆರನೇ ಕ್ಲಾಸ್ ಆಕಿ. ಈಗ ಫಿಫ್ತ್ ಮುಗಿದು ಆರನೇ ಕ್ಲಾಸು ಸ್ಟಾರ್ಟಿಂಗ್ ಬರ್ತಿಲ್ಲಕಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಏನು ಬರ್ತಿರಕ್ಕಿಲ್ಲ. ಮತ್ತು ಲೆಕ್ಕ ಮಾಡ್ಸೋದು ಕಲಿಸಿದ್ದೆ, ಗುಣಾಕಾರ ಮಾಡ್ದು ಅವೆಲ್ಲ ಮತ್ತು ನಿಧಾನಕ್ಕೆ ಕಲಿತು ನಿಧಾನಕ್ಕೆ ಕಲ್ಸಿದ್ದು. ಮತ್ತು ಮಗ್ಗಿ ಕೂಡ ಏನೂ ಬರ್ತಿರಕ್ಕಿಲ್ಲ. ಸೊ ಮಗ್ಗಿ ಕೂಡ ಕಲಿಸಿದೆ, ಏಳರಿಂದ ಇಪ್ಪತ್ತರ ತನಕ ಮಗ್ಗಿ ಹೇಳ್ತಾಳೆ ಆಕಿ. ಆಮೇಲೆ ಮತ್ತು ಈಗ ಇಂಗ್ಲಿ ಕನ್ನಡನೂ ಈಗ ಓದಾಕತ್ತಾಳ. ಮತ್ತು ಇಂಗ್ಲೀಷ್ ಸ್ವಲ್ಪ ಆಕಿಗೆ ಏನೂ ಬರೋಂಗಿಲ್ಲ. ಸೊ ಆಕಿ ಪೈಲನಿಂದ ಕಲಿಬೇಕಿತ್ತು. ಸೊ ಕಲ್ಸೋರು ಯಾರೂ ಇರಲಿಲ್ಲ. ಸೊ ಅದಕ್ಕೆ ಈ ಟ್ಯೂಷನಿಗೆ ಹಚ್ಚಾರ. ಈಗ ಎರಡು ತಿಂಗಳದಾಗ ಸ್ವಲ್ಪ ನಾನೀಗ ಈಗ ಆಕಿಗೆ ಪ್ರಿಪೇರ್ ಮಾಡೋದು ಸ್ವಲ್ಪ ಕಲಿಯೋದು ಲೇಟ್ ಆಗ್ತೈತಿ.
ಗೋಲ್ಡ್ ಗೋಲ್ಡ್
ಹೌದಿಲ್ಲ, ಸ್ವಲ್ಪ ಆಕಿ ಕಲಿಯೋದು, ಹಾಂ ನೋಡಿ, ಸ್ವಲ್ಪ ಆಕಿ ಕಲಿಯೋದು ಲೇಟ್ ಆಗ್ತೈತಿ ಅಂದ್ರೆ ನಾ ಕಲಿಸ್ತೇನೆ ನಿಧಾನಕ್ಕೆ ಕಲಿಯೋದು. ನೋಡಿಲ್ಲಿ, ನೀನು ಈಗ ಕಲಿತಿಲ್ಲ, ನಿಂಗೆ ಸ್ವಲ್ಪ ಲೇಟ್ ಆಗ್ತೈತಿ. ಒಮ್ಮೆ ಲೌಕರ್ ಕಲಿಯಲ್ಲ ನಿನಗೆ. ಈಗೆಲ್ಲ ಒಂದೊಂದು ಒಂದೊಂದು ಕಲಿಬೇಕು. ಇಂಗ್ಲಿ ಕನ್ನಡ, ಈಗ ಕನ್ನಡ ಇಂಗ್ಲೀಷ್ ಆ ಈ ಕಲ್ತಿ, ಮತ್ತು ಕ ಖ ಗ ಞ ಕಲ್ತಿ, ಎಲ್ಲ ಕಲ್ತಿ, ಇವೆಲ್ಲ ಬರ್ತಾವೆ. ಅದ್ರ ತಕ್ಕಂಗೆ ಸ್ವಲ್ಪ ಕೂಡ್ಸಿ ಓದೋದನ್ನು ಕಲಿಬೇಕು. ಈಗ ಹೆಸರುಗಳು ಎಮ್ ಎ ಮ, ಡಿ ಹೆಚ್ ಎ ಧ, ದೊಡ್ಡ ಧ, ತ ತ ಧ, the Madhav. ಕನ್ನಡದಾಗೆ ಮಾಧವ ಆಗ್ತೈತಿ, ಇಂಗ್ಲೀಷ್ ಮಾಧವ್.
ಹಾಂ ತಗೋ. ಹಾಂ
ವಿ ಎ ಕೊಟ್ಟಿಲ್ಲ ಅವರು, ಹಂಗೆ ಕೊಡ್ಸು. ಅವ್ನ ಹೆಸ್ರು ರಾಜೀವ್, ಆರ್ ಎ ಆರ್ ರಾ ರಾ ಆರ್ ಎ ಬಂದೈತಿ.
ಹಾಂ ಅಕ್ಕ.
ಜ ಜ G G G J E E spelling ಏನು ಬರ್ತೈತಿ?
G.
ಐ ಬರ್ತೈತಿ. ಜೆ ಜೆ ಜ ಸ್ಪೆಲ್ಲಿಂಗ್ ಬರ್ತೈತಿ, ಜೆ ಎ. ಅದು ಜಿ ಬರಿಬೇಕಂದ್ರೆ ಜೆ ಐ. ರಾಜೀವ ಕನ್ನಡದಾಗ ವಿ ಎ ಬರ್ತೈತಿ. ಸೊ ವಿ ಎ ಬರೋಂಗಿಲ್ಲ, ಈಗ ಕೊಡಂಗಿಲ್ಲ ಇಂಗ್ಲೀಷ್ನ. ಏನಂದ್ರೆ ರಾಜೀವ್, ವಿ ಅಷ್ಟ ಹಿಂಗೆ ಅಪ್. ಈಗ ವಿಶಾಲ್ ಅಂತ ಐತಿ, Vishala, V I S H A L A, Vishala ಅಂತ ಬರೀ ಬರಕ್ಕೆ. ಇಂಗ್ಲೀಷ್ನಾಗ V I S H A L Vishal, ಕನ್ನಡದಾಗೆ ವಿಶಾಲ, ಈಗ ಇಂಗ್ಲೀಷ್ನಾಗ ವಿಶಾಲ್ ಹಿಂಗೆ. ಸೊ ಹಂಗೆ ಓದೋದನ್ನ ಕಲಿಬೇಕು. ಈಗ ಇಲ್ಲೇ ನೋಡ್ಲಾ ನೀ, ಕೊಡಿಲ್ಲ, ಒಂದು ಸ್ವಲ್ಪ ಪೆನ್ಸಿಲ್ ಕೊಡಿ, ಹೇಳ್ತೀನಿ. ಪೆನ್ಸಿಲ್ ಕೊಡ್ರಲ್ಲ.
ಅಕ್ಕಲಿ.
ಹಾಂ, ಇಲ್ಲಿ ನೋಡಿ, ಇಲ್ಲಿ ಇದು ಏನಪ್ಪ ಇದಂದ್ರೆ ಇದು ರಾ ರಾ ಜೀವ್ ಆರೊಳಗೆ ಈ ರಾ
ಜೇನು ಜೇನು ಜೇನು
ರಾ ಆರ್ ಎ ರಾ. ಹಾಂ, ಆಮೇಲೆ ಜ ಜೆ ಎ ಜ ಬರ್ತೈತಿಲ್ಲ, ಜ. ಇದು
ಜೇನು ಮಾಡೋದು ಜೇನು
ರಾ ಜೆ ಐ. ಹಾಂ, ರಾಜಿ ವಿ ಎ ವ ಬರ್ತೈತಿಲ್ಲ, ರಾಜೀವ್.
ಜೇನು
ಹಾಂ, ಹಿಂಗೆ ನಿಂಗೆ ಹೆಸರು ಬರೆಯೋದು ಕಲಿಸ್ತೇನೆ ಈಗ ಒಂದು ಐದು ಯಾವ್ದಾರ ಹೆಸರು ಸಿಂಪಲ್ ಆಗಿರೋದು. ಸೊ ಹಂಗೆ ಇದನ್ನ ಮಾಡಿ ನೀನು ಕಲಿಬೇಕು. ಓಕೆ, ಈಗ ಸ್ವಲ್ಪ ಕಲಿಯೋದು ಲೇಟ್ ಆಕೈತಿ, ಸ್ವಲ್ಪ ಆಕಿಗೂ ಟೈಮ್ ಕೊಡಬೇಕು, ಭಾಳ ಪ್ರೆಸರ್ ಹಾಕ್ಬಾರ್ದು. ಈಗಂತ್ರ ಶಾಲ್ಯಾಗ ಸ್ಕೂಲ್ದಾಗಂತ್ರ ಮಕ್ಳಿಗೆ ಏನೂ ಹೇಳಕ್ಕೆ ಕೊಡೋಂಗಿಲ್ಲ. ಈಗ ಏನು ಮಾಡ್ತಾರಂತಪ್ಪ ಅಂದ್ರೆ ಸ್ಕೂಲಾಗ ಬರೀ ಶಾಣೆ ಇದ್ದವ್ರನ್ನ ಅಷ್ಟೇ ಮುಂದಕ್ಕೆ ಕರೀತಾರೆ. ಸ್ವಲ್ಪ ಡಲ್ಲ ಡಲ್ ಇದ್ರು ಅಂತ ತಿಳ್ಕೊ ಅವ್ರು ಮುಂದೆ ತೊಗೊಳಂಗಿಲ್ಲ. ಅವ್ರನ್ನೂ ಸ್ವಲ್ಪ ಮುಂದೆ ತೊಗೋಬೇಕು, ಅವ್ರಿಗೂ ಸ್ವಲ್ಪ ಎಲ್ಲ ಹೇಳ್ಕೊಡೋದೆಲ್ಲ ಮಾಡಬೇಕು. ದಡ್ರು ಅಂತಂದ್ರೆ ಅವ್ರಿಗೆ ಅಲ್ಲೇ ಕೂರ್ಸೋದಲ್ಲ, ಸ್ವಲ್ಪ ಹೇಳ್ಕೊಡೋಕೆ ಟ್ರೈ ಮಾಡ್ಬೇಕು. ಅವ್ರು ಸ್ವಲ್ಪ ಇದನ್ನೇ ಇರ್ತಾರೆ, ಅವ್ರಿಗೆ ಸ್ವಲ್ಪ ಸಮಾಧಾನದಲ್ಲೇ ಎಲ್ಲ ಇದು ಮಾಡಿ ಸ್ವಲ್ಪ ಇಲ್ಲೆಲ್ಲಿ ತುಂಬ ಡಲ್ ಇದ್ರಲ್ಲ. ಸೊ ಎಲ್ಲರಿಗೂ ಅವ್ರಿಗೂ ಟೈಮ್ ಕೊಡಬೇಕು. ಸ್ವಲ್ಪ ಲೇಟ್ ಆಗುತ್ತೆ, ಸ್ವಲ್ಪ ನಾವು ಸಮಾಧಾನದಲ್ಲೇ ಎಲ್ಲ ಕಲಿಸ್ಬೇಕು. ಅವ್ರು ಕಲಿತಾರೆ, ಅವರು ಕಲಿಯಲ್ಲ ಅಂತ ಹೇಳೋಂಗಿಲ್ಲ. ಈಕಿನ ನೋಡು, ಅಪೂರ್ವನ ಹೇಗೆ ಎಷ್ಟು ಡಲ್ ಇದ್ಲು, ಅವಳೇ ಸ್ವಲ್ಪ ಇಂಪ್ರೂವ್ ಆಗಿದ್ದಾಳೆ ಸ್ಕೂಲಾಗೆಲ್ಲ. ಮಗ್ಗಿ ಹೇಳೋದ್ರಾಗಲಿ, ಲೆಕ್ಕ ಮಾಡೋದ್ರಾಗಲಿ ಎಲ್ಲದರಲ್ಲೂ ಸ್ವಲ್ಪ ಇಂಟಲ್ ಆಗಿದ್ದಾಳೆ. ಸೊ ನಮಗೂ ಖುಷಿ ಅನ್ನಿಸ್ತೈತಿ. ಮತ್ತು ನಾನು ಅಮೌಂಟ್ ಕೂಡ ಜಾಸ್ತಿ ಯಾರಿಗೂ ತೊಗೊಂಡಿಲ್ಲ, ಓನ್ಲಿ ಬರೀ ಹಂಡ್ರೆಡ್ ರುಪೀಸ್ ಅಷ್ಟೇ ತೊಗೊತೀನಿ. ಹೌದಿಲ್ಲ, ಅವ್ರಿಗೆ ಅವ್ರಿಗೆ ರೊಕ್ಕ ಕೊಟ್ಟಿದ್ದ ವೇಸ್ಟ್ ಆಗಬಾರ್ದು. ನಮ್ಮ ಕರ್ತವ್ಯ ಏನೇ ಕಲ್ಸೋದು. ಈಗ ಕೆಲವೊಬ್ರು ಇರ್ತಾರೆ ಹಾಗೆ ಕೂರಿಸ್ಬಿಟ್ಟು ಹಾಗೆ ಕಳಿಸ್ತಾರೆ. ಸೊ ನಾವು ಹಾಗಲ್ಲ, ಬಂದಾರೆ ಅಂದಮೇಲೆ ಕಲಿಬೇಕು. ಈಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇನ್ನೊಂದು ಏನಂತಂದ್ರೆ ಅವಳು ಹಾಸ್ಟೆಲಿಗೆ ಹೋಗ್ತೇನೆ ಅಂತ ಅಂದ್ಲು. ಸೊ ಈಗ ಹಾಸ್ಟ್ಲಿಗೆ ಆ್ಯಕ್ಚುಲಿಗೆ ಅಷ್ಟೊಂದು ಏನೋ ಈಗಿನ ಇಂಪ್ರೂವ್ ಆಗತ್ತಲ್ಲ, ಅಲ್ಲಿ ಹೋದೆ ಅಂದ್ರೆ ಸುಮ್ಮನೆ ರೊಕ್ಕ ವೇಸ್ಟ್ ಆಗುತ್ತೆ. ನಾನು ಹೇಳ್ತೇನೆ ಈಗೆಲ್ಲ ಇಂಪ್ರೂವ್ ಮಾಡ್ಕೊ, ಈಗೆಲ್ಲ ಇದು ಮಾಡು, ಆಮೇಲೆ ಬೇಕಾದ್ರೆ ಮುಂದೆ ಹಾಸ್ಟೆಲಿಗೆ ಹೋಗುವಂತೆ ಅಂತೆ ಅಂತ ಹೇಳ್ತಾ ಇದ್ದೇನೆ. ಸೊ ಈಗ ಕಲಿತಾ ಇದ್ದಾಳೆ, ಕಲಿಸ್ತಾ ಇದ್ದಾನೆ, ಸ್ವಲ್ಪ ಇಂಪ್ರೂವ್ ಆಗಲಿ ಅವಳು ಅಂತ ಹೇಳ್ತೇನೆ. ನಿನ್ನ ಪ್ರಕಾರ ಏನವ್ವ, ಇಲ್ಲೇ ಇರ್ತೀನಿ ಹಾಸ್ಟೆಲಿಗೆ ಹೋಗಿದ್ದೀಯ?
ಇಲ್ಲೇ ಇರ್ತೀನಕ್ಕ.
ಇಲ್ಲೇ ಇರ್ತಿ?
ಹಾಂ ಹಾಂ ಅಕ್ಕ.
ನಾ ಹೇಳ್ತೀನಿ ತಗೋ ನಿಮ್ಮ ಮನ್ಯಾಗ. ಹ್ಞೂ ಹೇಳ್ತೀನಿ, ಆಯ್ತು ತಗೋ. ಇವ್ನು ನೋಡಿರಿ ಅಭ್ಯಾಸ ಮಾಡೋದು, ಇವ್ನು ನೋಡಿರಿ ಇವ್ನು ಏನು ನಾಟಕ ಮಾಡದಾನ. ಅಭ್ಯಾಸ ಮಾಡೋರು ಮಾಡೋಂಗಿಲ್ಲ, ಬರೀ ಹಿಂಗೆ ಮಾಡ್ತಾರೆ ರೀ ಅವ್ರು. ಈಗ ಇವರಿಗೆ ಪಾಠ ಓದಿಸ್ಬೇಕು. ವಿಶಾಲ್ ಮತ್ತು ವೈಷ್ಣವಿ ಎಲ್ಲಿ ಹೋಗ್ಯಾರ? ಹೌದಾ? ಹಾಂ.